ಪರಿಶಿಷ್ಟ ಜಾತಿಗೆ ಸೇರಿರೋ ಜ ಸಮೃದ್ಧಿ ಮಂಜುನಾಥ್ ಅವರು ಆಗ್ಬೋದು, ಕಲಾ ರೂಪಶ್ರೀ ಆಗಿರ್ಬೋದು, ಎಸ್ ಎನ್ ನಾರಾಯಣ ಸ್ವಾಮಿ ಆಗ್ಬೋದು, ಬರಬೇಕಾಗಿತ್ತು, ಅವರು ಬರಲಿಲ್ಲ. ಸ್ವಲ್ಪ ಪ್ರಚಾರ ಕೊರತೆ ಇರ್ಬೋದು ಅನಿಸ್ತದೆ ನಮಗೆ. ನಮ್ಮ ನೋವಿನ ಸಂಗತಿ ಸರ್. ನಮ್ಮ ಜಿಲ್ಲೆಯಲ್ಲಿ S S S C S ಟಿಗೆ ಒಂದು ಕ ಸಾಮಾನ್ಯ ಮುಖ್ಯಮಂತ್ರಿಗಳು ಪ್ಯಾಕೇಜ್ ಕೊಟ್ಟಾಗ ನಾವು ಯೂಸ್ ಮಾಡ್ಕೋಬೇಕಾಗಿತ್ತು. ಅವ್ರು ಬಂದು ಅವ್ರ ನಡು ಮುಂದಾಳತ್ವ ಇದ್ದು ನಡೆಸ್ಕೋಬೇಕಾಗಿತ್ತು ಶಾಸಕರುಗಳು. ಏನೋ ಕಾರಣದಿಂದ ಬಂದಿಲ್ಲ ಸರ್. ಅದೊಂದು ನೋವಿದೆ ಸರ್, ನಮಗೊಂದು ನೋವಿದೆ. ನಮ್ಮ ಪರಿಶಿಷ್ಟ ಜಾತಿ ಕಾರ್ಯಕ್ರಮ ನಡೀತಾ ಇದೆ, ಅವರು ಬರಬೇಕಾಗಿತ್ತು. ಮೂರು ಜನ ಇಲ್ಲಿ ನಿಂತ್ಕೊಂಡು, ಪಕ್ಷಪಾತ ಇಲ್ಲದೆ ಮೂರು ಜನ ನಿಂತ್ಕೊಂಡು ಇಲ್ಲೆಲ್ಲ ಇದು ಮಾಡಿದರೆ ನಮ್ಗೆ ಒಳ್ಳೆ ಇದಾಗ್ತಾಯಿತ್ತು, ಒಳ್ಳೆ ಸಂತೋಷ ಆಗ್ತಾಯಿತ್ತು. ಅವ್ರು ಬರಲಿಲ್ಲ, ನಾವೇನು ಮಾಡೋಕ್ಕಾಗಲ್ಲ ಸರ್. ಕರೆಕ್ಟಾಗಿ ನಡೀತಾ ಇದೆ ಸರ್ ಕಾರ್ಯಕ್ರಮ, ಅದ್ಭುತವಾಗಿದೆ. ಒಳ್ಳೆ ಊಟ, ಒಳ್ಳೆ ವಸತಿಗಳು, ಒಳ್ಳೆ ಕಲಾವಿದರುಗಳು, ಒಳ್ಳೆ ಒಳ್ಳೆ ಕ ಹೊಸ ಹೊಸ ಪ್ರತಿಭೆ ಕಲಾವಿದರುಗಳಿದ್ದಾರೆ. ಅದ್ಭುತವಾಗಿ ಕಲಾವಿ ಒಳ್ಳೆ ಕಲಾ ಪ್ರಕಾರಗಳು ನಡೀತಾ ಇದೆ ಸರ್. ಸರ್ ಚ ತುಂಬ ಅದ್ಭುತವಾದ ಒಂದು ಕನಸು ಸರ್ ನಮಗೆ, ಒಂಥರ ಖುಷಿ ನಮಗೆ, ನಮ್ಮ ಕೋಲಾರ ಹಬ್ಬ ಅನಿಸ್ತದೆ ನಮಗೆ ಅನ್ನೋ ಉದ್ದೇಶ ತುಂಬ ಖುಷಿಯಾಗಿದೆ ಸರ್. ಎರಡು ದಿನಗಳಿಂದ ಹಾಜರಾಗ್ತಾ ಇದ್ದೀನಿ ಸರ್. ತುಂಬ ಅದ್ಭುತವಾಗಿದೆ ಸರ್ ಕಾರ್ಯಕ್ರಮ. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ದೊಮ್ಮಸಂದ್ರ ನರಸಿಂಹ ಅಂತ. ಇವತ್ತು ದಿನ ಜನಪರ ಉತ್ಸವ ನಡೀತದೆ ಕೋಲಾರ ಜಿಲ್ಲೆಯಲ್ಲಿ. ಮೊಟ್ಟ ಮೊದಲನೇ ಹದಿಮೂರು ವರ್ಷದ ಮುಂಚೆ ಹಿಂದೆ ನಡೆದಿರೋ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆಯಲ್ಲಿ ಜಿ ಮಾನ್ಯ ಜಿಲ್ಲಾಧಿಕಾರಿಗಳು ರವಿ ಸರ್ ಅವರ ನೇತೃತ್ವದಲ್ಲಿ ಅದ್ಭುತವಾಗಿ ಒಳ್ಳೆ ನಮ್ಮ ಕೋಲಾರ ಜಿಲ್ಲೆ ಇಡೀ ಕರ್ನಾಟಕಕ್ಕೆ ಗೊತ್ತಾದಂಗೆ ಒಳ್ಳೆ ಕೆಲಸವನ್ನು ಮಾಡ್ತಾಯಿದ್ದಾರೆ. ಒಳ್ಳೆ ಕೆಲಸ ಆಗಿದೆ, ಒಳ್ಳೆ ಕಲಾವಿದರಿಗೆ ಒಳ್ಳೆ ಅವಕಾಶ ಸಿಕ್ಕಿದೆ. ತುಂಬ ಜನಪರ ಉತ್ಸವ ಅದ್ಭುತವಾಗಿ ನಡೀತಾ ಇದೆ, ತುಂಬ ಚೆನ್ನಾಗಿದೆ. ಬೇರೆ ಕಡೆ ಬೇರೆ ಡಿಸ್ಟಿಕ್ಗಳಿಂದ ಬಂದವರಿಗೆ ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ, ಒಳ್ಳೆ ಅದ್ಭುತವಾದ ಊಟವನ್ನು ಹಾಕಿದ್ದಾರೆ, ಪ್ರತಿಯೊಬ್ಬರೂ ಊಟ ಮಾಡ್ಬೋದು. ಮತ್ತು ಒಳ್ಳೆ ಕಾರ್ಯಕ್ರಮಗಳು ನಡೀತಾ ಇದೆ, ವಿಚಾರ ಸಂಕಿರಣಗಳು ನಮ್ಗೆ ಒಳ್ಳೆ ವಿದ್ಯಾರ್ಥಿಗಳಿಗೆ ಯುವಕರಿಗೆ ಆಗುವಂಥ ಜನಪರ ಉತ್ಸವ ನಡೀತಾ ಇದೆ ಸರ್. ಸರ್ ನಿನ್ನೆ ಒಳ್ಳೆ ಒಳ್ಳೆ ಪ್ರಕಾರಗಳು ನೋಡಿದೆ, ನಾನು ನೋಡದೇ ಇರೋ ಪ್ರಕಾರಗಳನ್ನು ನೋಡಿದೆ. ನಾನು ತುಂಬ ಜ್ಞಾ ಜ್ಞಾನ ಬೆಳೆಸ್ಕೊಂಡೆ. ನಾನು ಕೂಡ ಒಳ್ಳೆ ವಿಚಾರವನ್ನು ಕವಿಗೋಷ್ಠಿ, ಒಳ್ಳೆ ಒಳ್ಳೆ ರಾಜ್ಯ ಮಟ್ಟ ಕವಿಗೋಷ್ಠಿಯನ್ನು ಕೇಳಿದೆ, ಅದ್ಭುತವಾಗಿತ್ತು ಕವಿಗೋಷ್ಠಿ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ಭುತವಾಗಿ ರಾತ್ರಿ ತುಂಬ ಅದ್ಭುತವಾಗಿ ನಡೀತು, ಇಂದೂ ನಡೀತದೆ. ರಾಜ್ಯ ಮಟ್ಟದ ಕಲಾವಿದರು ಪ್ರತಿಯೊಬ್ಬ ಪ್ರತಿಭೆಯನ್ನು ನಮ್ಮ ಜಿಲ್ಲೆಯಲ್ಲಿ ತೋರಿಸ್ಕೊಳ್ಳೋದು ನಮಗೊಂದು ಹೆಮ್ಮೆ. ನಿಜಾನೇ ಸರ, ಜನಪದ ಮರೆತೋಗಿದ್ದಕ್ಕೆ ತುಂಬ ಹಾಳಾಗೋಗಿದೆ, ಯುವಕರೆಲ್ಲ ಹಾಳಾಗೋಗಿದ್ದಾರೆ, ಒಳ ಯುವಕರ ಮೇಲೆ ಕೇಸುಗಳಿಗಾಗ್ತಾಯಿದೆ. ಈ ಜನಪದ ಇದ್ದಾಗ ಜನಪದವನ್ನು ಅರಿವು ತಗೊಂಡಾಗ ಹಳೆ ಕಾಲದಲ್ಲಿದ್ದ ನಮ್ಮ ಸಂಪ್ರದಾಯಗಳನ್ನು ಬೆಳೆಸಿದ್ರೆ ನಾವು ಯುವಕರು ಉದ್ಧಾರ ಆಗ್ತಾರೆ, ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡ್ತಾರೆ, ಒಳ್ಳೆ ಸಮಾಜ ಒಳ್ಳೆ ಅಚ್ಚುಕಟ್ಟಾಗಿರ್ಬೋದು ಇರ್ತದೆ ಸರ್. ಈ ಜನಪದ ಎಲ್ಲ ಕ ಕಳೆದೋಗ್ತಾ ಇದೆ. ನಮ್ಮ ರಾಜ್ಯ ಸರ್ಕಾರ ಒಂದು ಒಳ್ಳೆಯ ನಮ್ಮ ಜಿಲ್ಲೆಗೆ ಒಳ್ಳೆ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಕೊಟ್ಟಿದೆ. ಈ ಕಾರ್ಯಕ್ರಮದಿಂದ ಯುವಕರು ಸಮಾಜ ಒಳ್ಳೆ ಒಳ್ಳೆ ರೀತಿಗೆ ತಿದ್ದಬಹುದು ಅನ್ನೋ ಉದ್ದೇಶ ಇದೆ ಸರ್.